ಹಾಯ್ ಗೆಳೆಯರೆ, ಏನೇ ನಮ್ಮ ಅವ್ಗ ನಮ್ಮ ತಂಗಿ ಬಿಟ್ಟು ಬಂದೇನ್ರಿ. ಇಲ್ಲ ಮಾಮ ಗಂಟೆ ಬಿದ್ದಾನ್ರಿ. ಮಾಮ ನಮ್ಮ ತಂಗಿ ದಗದ್ ಮಾಡ್ಲತ್ತಾರ ನೋಡ್ರಿ ಇಲ್ಲಿ. ಆ ತಂಗಿ ಮಗಳು ನೋಡ್ರಿ ಅಲ್ಲಿ ಇಟ್ಟಂಗೆ ಆಕಿ ಬಿ ಮದತ್ ಮಾಡ್ಲತ್ತಾರ್ರಿ. ಮಾಮ, ಇದು ಬಟ್ಟಿ ಹೊಸದ ಹಿಡಿದ್ರಿ ಏನು? ಹಿಡಿದ್ರಿ.
ನಮ್ಮ ದಿನ ಒಂದೊಂದು ಬಿಟ್ಟು ಇಡ್ತಾನ.
ಅವ್ರ ನಮ್ಮ ಮಾಮದ ರೇಟ್ ಸ್ಪೀಡ್ ರೀ. ದಿನ ಒಂದೊಂದು ಬಟ್ಟೆ ಒಡ್ತಾರ ಅವ್ರು, ಹಿಡಿತಾರೆ, ಹೊಸ ಹೊಸ ಬಟ್ಟೆ ಹಿಡಿತಾರೆ. ದಿನ ಏನಿಲ್ಲ ಅಂದ್ರೆ 10,000 10,000 ಮಾಲ್ ಹೊಡ್ತಾರೆ ಇಬ್ರೇ ಗಂಡ ಅಂತಿ. ನೋಡ್ರಿ ಇಲ್ಲಿ ಗೌಡ್ರು ಗೌಡ್ತಾರ ಏನ್ ಮಾಡ್ಲತ್ತಾರ, ATM ಬಡ್ಲಿತ್ತಾರ್ರಿ ಇವ್ರು. ಗೌಡ್ರು ಅಂತಾರ. ಗೌಡ್ರ ಡ್ರೆಸ್ಸಿಂಗ್ ಸೆನ್ಸ್ ನೋಡ್ರಿ ಅವ್ರು ಹೆಂಗವ್ರಿ. ಗೆಳೆಯರೇ, ಗುಡ್ ಮಾರ್ನಿಂಗ್ ರೀ. ಇವತ್ತಿನ ವಾರ ಶನಿವಾರ ಅದ್ರಿ. ಇವತ್ತಿನ ವಾರದಾಗ ವಿಶೇಷ ಏನಪ್ಪಾ ಅದಂದ್ರ, ನಾನು ಇಲ್ಲಿದ್ದೀನಿ, ನಮ್ಮ ಚಿನ್ನ ಇಲ್ಯಾರಿ, ನಮ್ಮ ತಂಗಿ ಇಲ್ಯಾರಿ, ನಮ್ಮ ಅವ್ವ ಇಲ್ಯಾರಿ. ನಮ್ಮ ಅವನ್ ರಿಯಾಕ್ಷನ್ ತೋರಿಸ್ತೇನೆ ರೀ. ಇಟ್ಟೆ ಟೆನ್ಷನ್ ತೋತೀವ, ಕೂಲ್ ಇರು ನಿಜರ.
ಬೈತಾನ ನೋಡಿ, ಏನೋ ಸುಮ್ಮನೆ ಆರಾಮಿಂದ ಪದ್ಯ ಯೋಚನೆ ಮಾಡಿ.
ಏನಾಗ್ಯದ, ಏನಾಗ್ಯದ ಹೇಳು. ಇಲ್ಲಿ ನಮ್ಮ ನಮ್ಮ ಸಬ್ಸ್ಕ್ರೈಬರ್ ಕಷ್ಟ ಹೇಳ್ಕೊ.
ಇರ್ಲಕ್ ನಡಿ ಅಪ್ಪ, ನಿಮ್ಮ ಅಂತ ಆಟಗಳಿಗೆ ಏನ್ ಹೇಳೋದು?
ಇಲ್ಲಿ ಹ್ಯಾಂಗ ಕಾಣಿಸ್ಲತ್ತದ?
ನಡಿ ಅಪ್ಪ.
ಎಲ್ಲಿ?
ಬಟ್ಟಿಗೆ.
ಏನ್ ಮಾಡೋದು?
ಅಲ್ಲಿ ದೌತದ ಬೈತಾ ನಡಿ ಅಂತ ಹೇಳ್ತೀನಿ.
ಏನ್ ಮಾಡ್ತೇವ ಅಲ್ಲಿ ಹೋಗಿ?
ನೀ ಏನ್ ಮಾಡ್ತಿ? ಏನ್ ಬಿಡಿಸಾವಿದ್ದಿ?
ಬಿಡಿಸ್ಲಿ.
ನಡಿ.
ಎಲ್ಲಿ?
ನಗದಕ.
ಹೋಗಂತ ಹೋಗಂತ.
ಎಂಟು ಒಮ್ಮೆ ತಗದ ನಮ್ಮ ಮೊದ್ಲೇ ದವಾಖಾನೆ ಹೋಗೋದು ನಡಿ.
ಹ್ಞೂ ಹ್ಞೂ ಹ್ಞೂ, ಹೋಗಂತೀರಿ. ಎಲ್ಲಿ ಹೋಗ್ತಿ?
ಹೊಳಿ ಬಂದ್ರೆ ನಾನು ಹೊಡಿತಾನವ.
ಯಾರು ಯಾರು ಆಪ್ ಹೊಡಿತಾನೆ? ಯಾಕೆ ಹೊಡಿತಾನೆ? ಯಾಕೆ ಹೊಡಿತಾನೆ?
ತಡ ಆಗ್ಯದ.
ತಡ ಆಗಿಲ್ಲ ಆಪ್. ನನಗೆ ಇವತ್ತು ನನಗೆ ಇದು ಕೊಡು, ನೀವು ಸಬ್ಸ್ಕ್ರೈಬ್ ಮಾಡತ್ತ, ಸಬ್ಸ್ಕ್ರೈಬ್ ಮಾಡತ್ತ.
ಮಾಡ್ತಾರ ನಡಿ, ಸಬ್ಸಿರ ನಡಿ.
ಸಬ್ಸ್ಕ್ರೈಬ್ ಮಾಡತ್ತ.
ಏ, ಮಾಡ್ತಾರ ಹೋಗ ಅಯ್ಯಪ್ಪ.
ಮಾಡಲ್ಲ ಯಾರು ಸಬ್ಸ್ಕ್ರೈಬ್ ಮಾಡತ್ತೆ. ಹೋಗಂತ ಒಯ್ದು ಬಿಡ್ತಾ ಇಟ್ಟೆ ಕಡೆ ಮಾಡೋದು.
ಮಾಡೋದ.
ಏನ್ ಮಾಡೋದು? ಇಲ್ಲ, ತೆಗೆದು ಮಾಡೋದೇ ಅದಲ್ಲ ಅಟ್ಟೆನ ಗರ ಇದು ಗಡಬಡದು.
ಮಾಡ್ತೆ?
ನಾನ್ ಮಾಡ್ತ ತೆಗೆದು ನಾನು.
ನಡಿ ಸಣ್ಣ.
ಹ್ಮ್, ಹೋಗಮ್ ತಡಿ ಜರ. ನೀವಂತ ಆಟ ಗಡಬಡ ಗಡಬಡ ಮಾಡಿ ಎಲ್ಲಿ ದುಡಿಯಂಗಾಗ್ಯದ? ಆಟ ದುಡಿಯಂಗಾಗ್ಯದ?
ಪಗಾರ ಬೇಡ.
ಆಟ ದುಡಿಯಂಗ್ಯದ? ಆಟ ದುಡಿಯಂಗ್ಯದ? ಹಲೋ, ಹೆಂಗ?
ಆತ್ ಕಪಾಳಿ ಹೊಡಿ.
ಆಟ ದುಡಿಯಂಗ್ಯದ?
ಕಪಾಳಿ ಹೊಡಿ, ಕಪಾಳಿ. ಆತಿ ಆತಿ. ಚಪ್ಪಲಿ.
ಇಲ್ಲೇ ಬಿಟ್ಟು ಹೋಗ್ತೀನಿ ನಿನಗೆ.
ಚಪ್ಪಲಿ.
ಎಲ್ಲಿ ಹೋಗಮ್ ಹೋಗಮ್ ತಡಿ. ಇದು ಮಾಡು, ಏನೋ ತಲೆ ಬಂದಿತ್ತು. ನೀರು ಕೊಡು ಒಂಚೂರಿ.
ಇಲ್ಲಿ ನಡಿ ನೀರು.
ನೀರು ಕೊಡು, ಪಡದೇಶ ಹೋಗ್ಬಿಡ್ತೆ.
ನಾವು ನಡ್ಕೋತ ಹೋಗೋದು ಒಂದೇ ಸುಮ್ಮ. ಅಲ್ಲಿ 10 ರೂಪಾಯಿ ಪಗಾರ ಬೀಳಲ್ಲ ನಮ್ಗೆ, ಹೋಗಿ ಗಾಡಿ ಹೋಗೋದು.
ಮತ್ತೆ ಅದಕ್ಕೆ ಹೋತ್ರಿ? 10 ರೂಪಾಯಿ ಬೀಳಲ್ಲ ಅಂದ್ರೆ ಕಸಕ್ ಹೋರಿ, 300 ರೂಪಾಯಿ ಐತ್ರಿ ಅದು.
ಮತ್ತೆ ಇದ್ಯಾಕ್ ಮಾಡ್ತಾರೆ ಡಗ್ಗಿ?
ಹಾ, ಮತ್ತೆ 10 ರೂಪಾಯಿ ಕಾಲಾಗ ಇದನ್ನ ಬಿಟ್ಟೋಗಿ ಮಾಡ್ತೀರಿ?
ಸುಮ್ಮನೆ ನಿರ್ವಾಲ್ ಬಟಾಗ ಇದ್ದಾಗ ಆಗ್ಯದ ಇಲ್ಲಿ ಅಂತೀಯ. ಅವ ಎಷ್ಟು ಬೈತ ನೋಡತ್ ನಡಿ.
ನೀರ್ ಯಾಕೆ ಚೆಲ್ದಿ?
ಬರ್ತೀಯ ಇಲ್ಲ ಹೊಂಟ ಹೇಳ.
ಏನ್ ನಡ್ಕೋತಿಟ್ಟು ಮಾಡ್ಲತ್ತೀನಿ? ನಿಮ್ಮ ಅಪ್ಪ ಏನು ಲಗ್ನದಾಗ ಗಾಡಿ ಕೊಟ್ರ ಗಪ್ಲೆ ಮಾಡ್ಲತ್ತಿದೆ. ಬಾ.
ಹಿಡಿಯ ಹಿಡಿ.
ಇಲ್ಲಿ ಬಾ ನೋಡು, ಅಲ್ಲಿಗೆ ಬಾ, ಇಲ್ಲಿಗೆ ಬಾ, ಗಾಡಿ ಮೇಲೆ ಹೋಲ ಬಾ ಇಲ್ಲಿ. ಅಲ್ಲ, ನಿಮ್ಮ ಅಪ್ಪ ಏನ್ ಲಗ್ನದಾಗ ಗಾಡಿ ಕೊಟ್ಟನ?
ನೋಡಿ, ಈಕಿ ಈಕಿ ನೋಡ ದೇವಣ, ಏ ದೇವಣ, ಈಕಿ ನೋಡ, ಬಾ ಬಾ ಅಲ್ಲಗತ್ತಳ ಬಾಯಿಗೆ.
ಹಾ. ಹ್ಮ್, ಬರ್ಲಿಕ್ಕ ಇಲ್ಲ. ನಿಮ್ಮ ಅಪ್ಪನ ಲಗ್ನದಾಗ ಗಾಡಿ ಕೊಟ್ಟನ? ಬಾ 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 ಲಕ್ಕ. ಹಾ.
ನಿನ್ನ ಗಾಡಿ ಬೇಕು.
ಹ್ಞೂ, ಮತ್ತ ದಗದಕ್ ಹೋಗಿ ಗಾಡಿ ಮೇಲೆ ಬಿಡ್ಬೇಕು, ತರ್ಲಿಕ್ ಗಾಡಿ ಮೇಲೆ ಬರ್ಬೇಕು. ಏನ್ ನಿಮ್ಮ ಅಪ್ಪ ಗಾಡಿ ಕೊಟ್ರ ಗಪ್ಲೆ ಮಾಡ್ಲತ್ತಿ?
ಯಾಕ ನಮ್ಮಪ್ಪ ಗಾಡಿ ಕೊಡ್ಬೇಕ ನಿನ್ನ?
ಆ ಬುಡ್ಡ ಕೊಟ್ಟ ಯಾರು?
ಹಿಡಿ.
ತುಳಸ ಕೊಟ್ರ?
ನೀ ಕೊಡ್ತೀಯ ಕತ್ತಂಗಾರ ಗಾಡಿ ತುಣ.
ಹಾ, ಆ ಬುಡ್ಡ ಕೊಟ್ಟ ಏನ್ ತುಳಸ ಕೊಟ್ರ?
ಹಾ, ಕೊಡ್ತಾರೆ ನಿನಗ ನಿನ್ನ ಜಮ್ಮ.
ಹಾ, ತುಳಸ ಕೊಟ್ಟ.
ನಡಿ ಆ ಕಡೆ.
ಎಲ್ಲಿ?
ತಿನ್ನೋದಾಗ ತಿಲ್ಲ ನಿಮ್ಗೆ ಹೊರ್ತು ನೋಡು.
ಹಾಯ್ ಗೆಳೆಯರಿ, ನಡ್ರಿ, ಮುಂದಿನ ಅಲ್ಲಿ ಬಟ್ಟೆ ಒಯ್ದು ಬಿಡ್ತಾರ್ರಿ ನಡ್ರಿ.
ಒದಿತಾರ, ಹಿಡಿದು ನಡಿ ನೀವು.
ಯಾರು ಒಯ್ತಾರ? ಯಾರು ಒಯ್ತಾರ?
ನಿಮ್ಮಪ್ಪ.
ಯಾಕ?
ನಡುವ.
ನಾನು ಬುಡ್ಡ ಕೊಟ್ರಂತ.
ಯಾ ತೀರಾ ಹೆಂಗ ಆದ ನಿನಗ ನನಗ.
ಏನ್ ಏನ್?
ಏ ದೇವಣ್ಣ, ಚಿನ್ನಿ ಚಿನ್ನಿ ಚಾಲು ಮಾಡ ನಡ್ಬರ್ಕಿದ್ ಹೋದಾದ್ರು ನೋಡಿ ಸಿಗಲ್ಲ ನಿನಗ ಆತ.
ಇಲ್ಲ. ಎಲ್ಲಿ ಹೋತಿ?
ಏ ಹೋತ್ರ.
ಎಲ್ಲಿ ಹೋತ? ಎಲ್ಲಿ ಹೋತ?
ನಡಿ ಅಲ್ಲ ನಡಿ.
ಅವು ಎಲ್ಲಿ ಹೋತ ಕೇಳ ನಡಬರ್ಕಿಲ್ಲ.
ನಡ್ಬರ್ಕಿಂದ ಹೋತಾಳೆ ಯಾವ ಬ್ಯಾಗಿ ಬಿಟ್ಟಿಗೆ.
ಎಲ್ಲಿ ಹೋತ?
ಏ, ಫೋನ್ ಹಾಕ್ತಾರ, ಫೋನ್
ಇಲ್ಲಿ ಬುಡ್ಡ ಕೊಟ್ರ ನಿಮ್ಮ ಅವ್ವ ಕೊಟ್ಟ, ತುಳಸ ಕೊಟ್ಟ.
ನೋಡ್ರಿ ಅವ್ರ ಅಡ್ಡಿ ಮಗನ.
ಬೈಬೇಡ ನೀ.
ನಮ್ಮ ನೋಡಿ.
ತುಳಸ ಕೊಟ್ರ ಕಪ್ಲೆ ಮಾಡ್ಬೇಡ ಇಲ್ಲಿ.
ಏ ದೇವಣ್ಣ, ಚಾಲು ಮಾಡ್ತಿ ಇಲ್ಲ?
ಹಾ, ನಡ್ರಿ ಗೆಳೆಯರಿ, ಭಾಳ ಐತ್ರಿ, ನಡ್ರಿ, ಬಟ್ಟೆ ಒಯ್ದು ಬಿಡ್ತೇವ್ರಿ. ಹಾಗೆ ಗೆಳೆಯರಿ, ಈಗ ನಮ್ಮ ಅವ್ಗ, ನಮ್ಮ ತಂಗಿಗೆ ಮತ್ ಚಿನ್ನಿಗೆ ದಗದಗ್ ಬಿಡ್ಲಿಕ್ ಹೊಂಟೀನ್ರಿ. ಚಿನ್ನಿಗೇನ್ ಬಿಡಲ್ರಿ, ಹೊಳೆ ತೊಗೊಂಡ್ ಬರ್ತಾರ್ರಿ. ಖರೆ ನಮ್ಮ ಅವ್ವಂದ್ ಆಟಿಟ್ಯೂಡ್ ನೋಡ್ರಿ. ಅವ್ರಪ್ಪ ಗಾಡಿ ಕೊಟ್ರ ಗಪ್ಲೆ ನಮ್ಮ ಅವ್ವ ನಮ್ಮ ಅವ್ವ ಅಂತ ದಿನ ಸಂಜೆ ಮುಂಜಾನೆ ಒಯ್ದು ಬಿಡು ಅಂತ ಹೇಳ್ತಾರ, ತರ್ಲಿಕ್ ಬಾ ಅಂತ ಹೇಳ್ತಾರ. ಅವ್ರಪ್ಪ ಗಾಡಿ ಕೊಟ್ರ ಗಪ್ಲೆ. ಇಲ್ಲ ನೋಡ್ರಿ, ಮಾತಾಡ್ರಿ ಒಂದ್ ಎರಡು ನಮ್ಮ ಅವ್ಗ ಮಾತಾಡೋ.
ಗಾಡಿ
ಹ್ಞೂ, ಇಲ್ಲ, ಇದು ದಾದಾಗಿರಿ ನೋಡ್ರಿ, ದಾದಾಗಿರಿ ಎಟ್ ಮಾಡ್ತಾರ ನಮ್ಮವ್ವ. ಗಾಡಿ ಏನ್ ಕೊಟ್ರಗಪ್ಲೆ ಮಾಡ್ತಾರ, ತವ್ರ ಮನಿದಿಂದ ತಂದರ್ಗಪ್ಲೆ ಮಾಡ್ತಾರ. ಹಾ, ಇಲ್ಲ, ದಾದಾಗಿರಿ ನೋಡು. ಹಾ, ನೋಡ್ ಹ್ಯಾಂಗಾರ ಕುಂದಿರ್ತಂದ್ರ.
ಯಾವ ಪಿಚ್ಚಿ ಹೇಳತ್ತಿಲ್ಲ ಈಗ.
ಏನ್ ಮಾಡಿನ? ಏನ್ ಮಾಡೀನಿ? ಏನ್ ಮಾಡಿನ? ಮತ್ ನಂದು ನೌಕರಿ ಅದಲ್ಲ ಹೊತ್ತಿಗೆ. ನಡ್ರಿ ಗೆಳೆಯರಿ, ಒಯ್ದು ಬಿಡಮ್ರಿ. ಅವ್ರು ನೋಡ, ರಾತ್ರಿ ಎದ್ದು ಒಟ್ತಾರ ಅವ್ರು. ಪೂರಾ ಜಗತ್ತಿನ ತೆಗೆದು ಮಾಡ್ತದ. ನಮ್ಮ ಅವ್ವ ಒಬ್ಬಗೆ ತೆಗೆದು ಮಾಡ್ಲತ್ತಾಳ ನಮ್ಮ ಅವ್ರಿ. ನೋಡ್, ಚಿನ್ನಿ ಒಂದ್ ಜರ ಸಬ್ಸ್ಕ್ರೈಬ್ ಮಾಡ್ತದ. ಇಲ್ಲ, ರಾತ್ರಿ ಎದ್ದವ್ರು ರಾತ್ರಿ ಎದ್ದು ತೆಗೆದು ಮಾಡ್ತಾರ. ನಮ್ಮ ಅವ್ವ ಇನ್ನ ಮುಂಜಾನೆ ಎದ್ದು ಚೀರಿ ಆಡ್ತಾರ್ರಿ.
ಅಲ್ಲಿ ಬಾ ಗಾರಕಲ್ ಬಡ್ದು ಅಳ್ಳಿಗತ್ತಾರ ಗೊತ್ತಾ?
ಹಾ, ಇಲ್ಲ ಚಿನ್ನಿ, ಏನ್ ಚಿನ್ನಿ, ಏನು? ಹಾ, ನಮ್ಮ ಅವ್ವ ಹಿಂಗೆ ನಿಮ್ಮ ಮಾಯಿ. ಹಾ.
ಈಗ ನಮ್ಮ ಅವ್ಗ ನಮ್ಮ ತಂಗಿ ದಗದ್ ಬಿಟ್ಟು ಬಂದೀನಿ ರೀ. ಈಗ ನಾನು ಡ್ಯೂಟಿ ಮ್ಯಾಗ ಹೋಗ್ಬೇಕ್ರಿ. ಮೈ ಎತ್ಕೊಂಡು ಡ್ಯೂಟಿ ಹೋಗ್ತೇನೆ ರೀ. ಇನ್ನೇ ಬಂದೀನಿ ನೋಡ್ರಿ ಇಲ್ಲಿ. ನಮ್ಮ ತಂಗಿ ಬಟ್ಟೆ ಮ್ಯಾಗ ಹೊಂಟೀನಿ ರೀ. ಮಾಮದರ್ ಗಂಟೆ ಬಿದ್ದಾರ, ಮಾಮ ರೀ ಮಾತಾಡಿಸ್ತೀನಿ ರೀ. ಮಾತಾಡಿಸಿ ತೆಗ್ದಕ್ಕೆ ಹೋಗ್ತೇನೆ ರೀ. ಹಾಯ್ ಗೆಳೆಯರೇ, ಏನೇ ನಮ್ಮ ಅವ್ಗ ನಮ್ಮ ತಂಗಿ ಬಿಟ್ಟು ಬಂದೇನಿ ರೀ. ಇಲ್ಲ ಮಾಮ ಗಂಟೆ ಬಿದ್ದಾನ್ರಿ. ಮಾಮ ನಮ್ಮ ತಂಗಿ ದಗದ್ ಮಾಡ್ಲತ್ತಾರ ನೋಡ್ರಿ ಇಲ್ಲಿ. ಆ ತಂಗಿ ಮಗಳು ನೋಡ್ರಿ ಅಲ್ಲಿ ಇಟ್ಟಂಗೆ ಆಕಿ ಬಿ ಮದತ್ ಮಾಡ್ಲತ್ತಾರ ರೀ. ಮಾಮ, ಇದು ಬಟ್ಟೆ ಹೊಸದ ಹಿಡಿದ್ರಿ ಏನು? ಹಿಡಿದ್ರಿ.
ಹಂಗೆ ನಮ್ಮ ದಿನ ಒಂದೊಂದು ಬಿಟ್ಟು ಇಡ್ತಾನ.
ಅವ್ರ ನಮ್ಮ ಮಾಮದ ರೇಟ್ ಸ್ಪೀಡ್ ರೀ. ದಿನ ಒಂದೊಂದು ಬಟ್ಟೆ ಒಡ್ತಾರ ಅವ್ರು, ಹಿಡಿತಾರೆ, ಹೊಸ ಹೊಸ ಬಟ್ಟೆ ಹಿಡಿತಾರೆ. ದಿನ ಏನಿಲ್ಲ ಅಂದ್ರೆ 10,000 10,000 ಮಾಲ್ ಹೊಡ್ತಾರೆ ಇಬ್ರೇ ಗಂಡ ಅಂತಿ. ಇಲ್ಲ, ಬರೋಬರ್ಲ? ಹಾಂ.
25,000 ಅಂತೇಳಿ ಹಂಗೆ ಅವಾರ್ಡ್ ಬರ್ಲಿ.
ಮುಂದಿನ ವ್ಲಾಗ್ ಡ್ಯೂಟಿ ಮ್ಯಾಗ ಹೋಗನ್ರಿ. ನೋಡ್ರಿ ಇಲ್ಲಿ ಗೌಡ್ರು ಗೌಡ್ತಿರ್ ಏನ್ ಮಾಡ್ಲತ್ತಾರ, ATM ಬಡ್ಲಿತ್ತಾರ್ರಿ ಇವ್ರು. ಗೌಡ್ರ ಅಂತಾರ, ಗೌಡ್ರ ಡ್ರೆಸ್ಸಿಂಗ್ ಸೆನ್ಸ್ ನೋಡ್ರಿ ಅವ್ರು ಹೆಂಗವ್ರಿ. ಅದೇನು ಹೊಟ್ಟಿಗೆ ಅದು ಕಟ್ಕೊಂಡಾರಲ್ರಿ, ಅದು ಎದ್ರ ಸಲ ಕಟ್ಕೊಂಡಾರಪ್ಪ ಅಂದ್ರ ಅವರು ಅರ್ಬಿ ಹೊಲಸಾಗ್ಬೇಕು, ಹೊಲಸಾಗಬೇಡತ್ತೆ ಕಟ್ಕೊಂಡಾರ ಅವ್ರು. ಆಗ್ಬಾರ್ದತ್ತೆ ಕಟ್ಕೊಂಡಾರ. ಅದು ಚೀಲ ಚೀಲ ಕಟ್ಕೊಂಡು ಹೊಟ್ಟಿ ಹೊಲಸಾಗಲ್ರಿ ಅದು. ಮತ್ತೇನಂತೀರಿ ಗೌಡ್ರ? ಹಾಯ್ ಗೆಳೆಯರೇ, ನಮ್ಮ ಅವ್ಗತ್ತು ನಮ್ಮ ತಂಗಿಗತ್ತು ಬಿಟ್ಟು ಬಂದೇನ್ರಿ. ಈಗ ಬಿಟ್ಟು ಮನೆಗೆ ಬಂದೇನ್ರಿ. ಬಟ್ ಬಂದು ನೋಡ್ತೀನಿ, ನಮ್ಮ ಚಿನ್ನಕ್ಕಿಗೆ ಚಾ ಪಾನಿ ಅಕ್ಕಿ ನಾಷ್ಟ ಮಾಡಿಸ್ಲತ್ತೀನ್ರಿ. ಹೇಳ್ರಿ, ಇವತ್ತಿನ ವಿಡಿಯೋ ಇಷ್ಟ ಆಯ್ತಂದ್ರೆ ನಿಮ್ಗೆ ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ. ದಿನ ವಿಡಿಯೋ ಬರ್ತಾವ್ರಿ, ನೋಡ್ರಿ, ಖುಷಿ ಪಡ್ರಿ, ನಮ್ಗೆ ಸಪೋರ್ಟ್ ಮಾಡ್ರಿ. ಧನ್ಯವಾದಗಳು.